ನಾನಿವಾಗ ನಿಮಗೆ ತೋರಿಸ್ತಾ ಇರುವಂಥದ್ದು ನಾನು ವೇರ್ ಮಾಡಿರುವಂಥ ಬ್ಲೌಸು. ಸೊ ನಾನು ವೇರ್ ಮಾಡಿರುವಂಥ ಬ್ಲೌಸ್ ನೋಡಿ, ಬ್ಯಾಕು ಇಷ್ಟು ಡೀಪ್ ಬರುತ್ತೆ, ಫ್ರಂಟು ಇಷ್ಟು ಡೀಪ್ ಬರುತ್ತೆ. ಸ್ಲೀವ್ ನಿಮಗೆ ಮ್ಯಾಕ್ಸಿಮಮ್ ಅಂದರೆ 10 ಇಂಚಸ್ ಬರ್ಬೋದು, ಆಯಿತಾ? ಆಮೇಲೆ ತೊಗೊಂಡ್ಮೇಲೆ ಇದು ಸ್ಲೀವ್ ಲೆಂತ್ ಕಡಿಮೆ ಇದೆ ಆ ಥರ ಎಲ್ಲ ಹೇಳ್ಬಿಡಿ. ನೋಡಿ, ನಿಮಗೆ ಇದು ಈ ಥರ ಸ್ಟ್ರೆಚ್ ಆಗುತ್ತೆ. ಇದರಲ್ಲಿ ಸೈಜಸ್ ಬಂದು ನಿಮಗೆ ಎಲ್ಲು, XL, double XL 3 sizes ಸಿಗುತ್ತೆ. ಸೊ ನಾನು ಇದರಲ್ಲಿ ನಿಮಗೆ ಕಲರ್ಸ್ ತೋರಿಸ್ತೀನಿ ನೋಡಿ. ನಿಮ್ಗೆ ಇದ್ರಲ್ಲಿ ಕಾಣಿಸ್ತಾ ಇರ್ಬೋದು, ಬ್ಲ್ಯಾಕು, ರೆಡ್ಡು, ಗೋಲ್ಡು, ಗ್ರೀನು. ಇದರಲ್ಲಿ ಬರುವಂಥದ್ದು ಓನ್ಲಿ 4 ಕಲರ್ಸ್, ಆಯಿತಾ? ರೆಡ್ ಅಂದರೆ ರೆಡ್, ಗ್ರೀನ್, ಹಾಗೆ ಗೋಲ್ಡ್. ಓಕೆ, ಈ ಪ್ಯಾಟರ್ನಲ್ಲಿ ನಿಮಗೆ 4 ಕಲರ್ಸ್ ಮಾತ್ರ ಸಿಗುತ್ತೆ. ಇದರಲ್ಲಿ ನೀವು ಬೇರೆ ಮರೂನ್ ಕೇಳಿದ್ರೆ ಇಲ್ಲ ಬ್ಲೂ ಕೇಳಿದ್ರೆ ಸಿಗಲ್ಲ, ಆಯಿತಾ? ಏನು ಕಲರ್ಸ್ ಇದೆ ಅದು ಮಾತ್ರ ನೀವು ತಗೋಬೇಕಾಗತ್ತೆ ಈ ಪ್ಯಾಟರ್ನಲ್ಲಿ. ಇದು ನಿಮಗೆ 180 ಪ್ಲಸ್ ಶಿಪ್ಪಿಂಗ್ ಇರುತ್ತೆ, ಆಯಿತಾ? ಇನ್ನೊಂದು ಬಂದು ನಿಮಗೆ ಕ್ರಶ್ ಫ್ಯಾಬ್ರಿಕ್. ಇದು ನೋಡಿ, ಫ್ರಂಟು ಬ್ಯಾಕು ಸೇಮೇ ಇರುತ್ತೆ, ಆದರೆ ನಿಮಗೆ ಇದು ಫ್ಯಾಬ್ರಿಕ್ ಬಂದು ಕ್ರಶ್ ಇದೆ. ಇದು ಸ್ಟ್ರೆಚಬಲ್ ಬಟ್ ಕ್ರಶ್ ಇದೆ. ಎಲ್ಲದರಲ್ಲೂ ನಿಮಗೆ ಸೈಜಸ್ಸು ಎಲ್ಲು, XL, double XL, 3 XL ಸಿಗುತ್ತೆ, 3 ಸೈಜಸ್ ಸಿಗುತ್ತೆ. ಇದು ನೋಡಿ ಕಲರ್ಸು ರೆಡ್, ಹಾಗೆ ಪರ್ಪಲ್, ಇಲ್ಲ ಮರೂನ್ ಅಂತ ಹೇಳ್ಬೋದು. ಇದರಲ್ಲೂ ನಿಮಗೆ ಕಲರ್ಸ್ ಇಲ್ಲೇ ಇದೆ. ನಿಮಗೆ ಟೋಟಲ್ 8 ಕಲರ್ಸ್, 8 ಕಲರ್ಸ್, 10 ಕಲರ್ಸ್ ಸಿಗುತ್ತೆ. Red, blue, black, green, bottle green, pink, dark green, maroon ಮತ್ತು ಯೆಲ್ಲೋ, ಬ್ಲೂ. ಟೋಟಲ್ ನಿಮಗೆ 11 ಕಲರ್ ಸಿಗುತ್ತೆ. ಓಕೆ, ಬ್ಲ್ಯಾಕ್ ಹಾಗೆ ಮರೂನ್. ನಾನು ಫಸ್ಟ್ ಬಂದು ತೋರಿಸಿದ್ದು ರೆಡ್, ಹಾಗೆ ಗ್ರೇ, ಗ್ರೀನ್. ನಿಮಗೆ ಇದೆಲ್ಲವೂ ಎಲ್, XL, double XL 3 ಇರೋದ್ರಿಂದ ಇದು ನೇವಿ ಬ್ಲೂ, ಹಾಗೆ dark green, baby pink, green, bottle green, gold. Okay, ನಿಮಗೆ ಟೋಟಲ್ಲು ಎಷ್ಟು ಕಲರು? 10, 13 ಕಲರ್ ಸಿಗುತ್ತೆ. ಓಕೆ, ನಾನು ನಿಮಗೆ ಫೋಟೋಸ್ ಕೂಡ ಅಪ್ಲೋಡ್ ಮಾಡೋದ್ರಿಂದ ನಿಮಗೇನು ಕನ್ಫ್ಯೂಷನ್ ಆಗಲ್ಲ. ಇದು ಕೂಡ ನಿಮಗೆ 150 ಪ್ಲಸ್ ಶಿಪ್ಪಿಂಗಲ್ಲೇ ಸಿಗುತ್ತೆ. ಓಕೆ, ನೀವು ಬ್ಲೌಸಸ್ನೆಲ್ಲ 2 ಅಥವಾ 3 ತೊಗೊಂಡ್ರೆ ನಿಮಗೆ ಶಿಪ್ಪಿಂಗು ವರ್ತ್ ಅನಿಸುತ್ತೆ. ಒಂದು ತೊಗೊಂಡ್ರು ನಿಮಗೆ ಸೇಮ್ ಶಿಪ್ಪಿಂಗ್ ಇರುತ್ತೆ. ಶಿಪ್ಪಿಂಗ್ ಚಾರ್ಜಸ್ ಬಂದು 50 ರುಪೀಸ್ ಇರುತ್ತೆ. ಓಕೆ, ಇದಕ್ಕೆ ಯಾಕೆ ನೀವು ಫ್ರೀ ಶಿಪ್ಪಿಂಗ್ ಕೊಡ್ತಾ ಇಲ್ಲ ಅಂತ ಕೇಳಬೇಡಿ. ಯಾಕಂದ್ರೆ 1 ತೊಗೊಳ್ಳೋರು ಇರ್ತಾರೆ, 10 ತೊಗೊಳ್ಳೋರು ಇರ್ತಾರೆ, ಅವ್ರು ಎಷ್ಟು ತೊಗೋತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಲಿ ಅಂತೇಳಿ ಇದಕ್ಕೆ ಪ್ಲಸ್ ಶಿಪ್ಪಿಂಗ್ ಹೇಳಿದ್ದೀನಿ. ಕೆಲವೊಂದು 150 ರುಪೀಸ್ ಪ್ಲಸ್ ಶಿಪ್ಪಿಂಗು, ಕೆಲವೊಂದು 200 ರುಪೀಸ್ ಪ್ಲಸ್ ಶಿಪ್ಪಿಂಗ್ ಇರುತ್ತೆ. ನೋಡಿ, ಇದು ಕೂಡ ಫ್ರಂಟು ಬ್ಯಾಕು ಸೇಮ್ ಇದೆ, ಆದರೆ ಇದು ಬೇರೆ ಡಿಸೈನ್. ಓಕೆ, ಇದು ಮಲ್ಟಿ ಕಲರ್ಸು. ಇದರಲ್ಲಿ ನೋಡಿ ರೆಡ್ಡು, ಗ್ರೀನು, ಬ್ಲೂ, ಗೋಲ್ಡ್ ಎಲ್ಲ ಕಲರು ಮಿಕ್ಸ್ ಬಂದಿದೆ. ಆಮೇಲೆ ಇದರಲ್ಲೂ ಕೂಡ ನಾನು ಕಲರ್ಸ್ ತೋರಿಸ್ತಾ ಹೋಗ್ತೀನಿ. ನೋಡಿ, ವೇರ್ ಮಾಡಿದ್ರೆ ನಿಮಗೆ ಈ ಥರ ಬರುತ್ತೆ. ಇದು ಯೆಲ್ಲೋ, ಇದು ರೆಡ್, ಹಾಗೆ ಪಿಂಕ್, ಗ್ರೀನ್, ಇದು ಕೂಡ ಗ್ರೀನ್ ಮತ್ತೆ ಬ್ಲೂ, ಬ್ಲ್ಯಾಕ್. ನಿಮಗೆ ಇದರಲ್ಲೂ ಕೂಡ 8 ಕಲರ್ ಸಿಗುತ್ತೆ. ಓಕೆ, ಮಲ್ಟಿ ಇರೋದ್ರಿಂದ ನಿಮಗೆ ಸೇಮ್ ಸೇಮ್ ಅಂತ ಅನ್ಸ್ಬೋದು, ಸಿಮಿಲರ್ ಅನ್ಸ್ಬೋದು, ಬಟ್ ಇದರಲ್ಲೂ ನಿಮಗೆ ಟೋಟಲ್ 8 ಕಲರ್ಸ್ ಇರುತ್ತೆ. ಜೊತೆಗೆ ಮಲ್ಟಿ ಕಲರ್ಸ್ ಇರೋದ್ರಿಂದ ದಯವಿಟ್ಟು ಎಲ್ಲರೂ ಬ್ಲ್ಯಾಕೇ ಕೇಳ್ಬಿಡಿ. ಏನಕ್ಕೆ ಅಂತಂದ್ರೆ ಒಂದು ಸೆಟ್ ಅಂತ ಅಂದಾಗ ಇಷ್ಟು ಕಲರ್ಸ್ ಬರುತ್ತೆ. ಇಷ್ಟು ಕಲರ್ಸ್ ಅಂತ ಅಂದು ನಾನು ಇದರಲ್ಲಿ 10 ಬಂಡಲ್ ತೊಗೊಂಡ್ರು ಕೂಡ ನಿಮಗೆ 10 ಕಲರ್ಸ್ ಮಾತ್ರನೇ ಬ್ಲ್ಯಾಕ್ ಸಿಗುತ್ತೆ, 10 ಕಲರ್ಸ್ ಮಾತ್ರನೇ ಮರೂನ್ ಸಿಗುತ್ತೆ. ಓಕೆ, ನಾನು 10 10 ಮೆಂಬರ್ಸ್ ಕೊಡ್ಬೋದು, ಅದಕ್ಕಿಂತ ಜಾಸ್ತಿ ಅಂತಂದಾಗ ಕಷ್ಟ ಆಗುತ್ತೆ. ಜೊತೆಗೆ ನಾನು ಇದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ ಮಲ್ಟಿ ಕಲರ್ ಇರೋದ್ರಿಂದ ನಿಮಗೆ ಎಲ್ಲಾ ಸ್ಯಾರೀಸ್ಗೂ ಮ್ಯಾಚ್ ಆಗುತ್ತೆ, ಆಯ್ತಾ? ಯಾವ ಕಲರ್ಸ್ ತಗೊಂಡ್ರು ನಡೆಯುತ್ತೆ, ತೊಂದರೆ ಇಲ್ಲ. ಹಾಗೆ ನಿಮಗೆ ಇನ್ನೊಂದು ಡಿಸೈನ್ ತೋರಿಸ್ತೀನಿ ನೋಡಿ. ಇದು ಸ್ವಲ್ಪ ಸ್ವಲ್ಪ ಡಿಸೈನ್ ಚೇಂಜ್ ಇದೆ, ಬಟ್ ಕಲರ್ಸ್ ಕೂಡ ಇದು ಕೂಡ ಮಲ್ಟಿ ಕಲರ್ಸ್. ಇದರಲ್ಲೂ ಕೂಡ ನಿಮಗೆ ಕಲರ್ ಸಿಗುತ್ತೆ. ಇದು ವೇರ್ ಮಾಡಿದ್ರೆ ನಿಮಗೆ ಈ ತರ ಲುಕ್ ಕೊಡುತ್ತೆ. ಓಕೆ, ಮೆಟೀರಿಯಲ್ ಅಂತೂ ತುಂಬಾನೇ ಚೆನ್ನಾಗಿದೆ. ರೆಡ್, ಗ್ರೀನ್, ಯೆಲ್ಲೋ, ಹಾಗೆ ಇದು ಮರೂನ್ ಮತ್ತು ಇದು ಬ್ಲ್ಯಾಕ್. ತುಂಬಾನೇ ಚೆನ್ನಾಗಿದೆ. ಬ್ಲ್ಯಾಕ್ ಕೂಡ ಚೆನ್ನಾಗಿದೆ, ಎಲ್ಲಾ ಕಲರ್ಸು ಚೆನ್ನಾಗಿದೆ. ಎಲ್ಲಾ ಕಲರ್ಸು ಎಲ್ಲಾ ಸ್ಯಾರೀಸ್ಗೂ ವೇರ್ ಮಾಡ್ಬೋದು. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಲಾಸ್ಟ್ ಟೈಮ್ ಕೂಡ ನನಗೆ ತುಂಬಾ ಒಂದೇ ಕಲರ್ಸ್ಗೆ ಡಿಮ್ಯಾಂಡ್ ಇತ್ತು, ಹಾಗಾಗಿ ಹೇಳ್ತಾ ಇದ್ದೀನಿ. ಮೆಟೀರಿಯಲ್ ಅಂತೂ ತುಂಬಾನೇ ಚೆನ್ನಾಗಿದೆ. ಎಷ್ಟು ಸಾಫ್ಟ್ ಫ್ಯಾಬ್ರಿಕ್ ಇದೆ ಅಂತಂದ್ರೆ ಸಮ್ಮರ್ಗೂ ಕೂಡ ತುಂಬಾ ಚೆನ್ನಾಗಿದೆ, ಸೂಟಬಲ್. ಹಾಗೆ ಇದು ನೋಡಿ, ಇದು ಕೂಡ 150 ಪ್ಲಸ್ ಶಿಪ್ಪಿಂಗ್. ನೋಡಿ, ನಿಮಗೆ ಇದು ಫುಲ್ ಬ್ಲೌಸು ಫ್ಲಾರ್ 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 ಇದೆ. ಹಾಗೆ ನಿಮಗೆ ತುಂಬಾ ಸ್ಟ್ರೆಚಿ ಆಗಿದೆ. ನೀವು ಎಸ್ ಅವರು ಎಮ್ ಅವರು ತಗೊಂಡ್ರೆ ಎಲ್ ಸೈಜ್ನ ಆಗುತ್ತಾ ಅಂತ ಒಂದು ಕ್ವಶನ್ ಇರುತ್ತೆ. ಬಟ್ ಬೇಕು ಅಂತಂದ್ರೆ ನೀವು ಸೈಡಲ್ಲಿ ಒಂದು ಟಾಕ್ ಹಾಕೊಂಡು ಎಸ್ ಎಮ್ ಅವರು ಕೂಡ ವೇರ್ ಮಾಡ್ಬೋದು. ಓಕೆ, ಇದ್ರಲ್ಲೂ ಕೂಡ ನಿಮಗೆ ಕಲರ್ಸ್ ತೋರಿಸ್ತಾ ಹೋಗ್ತೀನಿ ನೋಡಿ. ಬ್ರೌನ್ ವೇರ್ ಮಾಡಿದ್ರೆ ನಿಮಗೆ ಈ ತರ ಗ್ರೀನ್, ಬ್ಲ್ಯಾಕ್, ಮರೂನ್, ಹಾಗೆ ಬ್ಲೂ, ಹಾಗೆ ರೆಡ್. ಓಕೆ, ನಾನಿವಾಗ ನಿಮಗೆ ಒಂದು 4 ವೆರೈಟೀಸ್ ತೋರಿಸ್ದೆ ಅನ್ಕೋತೀನಿ. 4ರಿಂದ 5 ವೆರೈಟೀಸ್ ತೋರಿಸಿದ್ದೀನಿ. ಹಾಗೆ ನಾನು ಲಾಸ್ಟ್ ಟೈಮು ನಿಮಗೆ ಟಿಶ್ಯೂ ಸ್ಯಾರೀಸ್ನ ತೋರಿಸಿದ್ದೆ. ಆ ಸ್ಯಾರೀಸ್ಗೆ ಯಾವ ಥರ ಎಲ್ಲ ಬ್ಲೌಸ್ ವೇರ್ ಮಾಡ್ಬೋದು ಅಂತ ಕೂಡ ಕೇಳ್ತಾ ಇದ್ರಿ. ಜೊತೆಗೆ ಶಿಮ್ಮರ್ ಇರೋವಂಥ ಬ್ಲೌಸ್ನ ಯಾವ ಸ್ಯಾರೀಸಿಗೆ ಬೇಕಾದ್ರೂ ವೇರ್ ಮಾಡ್ಬೋದು. ಓಕೆ, ಹಾಗಾಗಿ ನೋಡಿ ಶಿಮ್ಮರ್ ಇರೋ ಒಂದು ಬ್ಲೌಸ್ ಕೂಡ ನಾನು ತೋರಿಸ್ತಾ ಇದ್ದೀನಿ. ಇದು ಆಲ್ ಓವರ್ ಬ್ಲೌಸ್ ನಿಮಗೆ ಶಿಮ್ಮರ್ ಇದೆ. ಸೊ ಶಿಮ್ಮರ್ ಇದೆ ಅಂದಾಕ್ಷಣ ಅದು ಅಂಟುತ್ತಾ ಅಂತ ಕೇಳ್ಬಿಡಿ. ಇದೆಲ್ಲ ಮ್ಯಾಟ್ ಫಿನಿಶ್ ಇರುತ್ತೆ ಪಾಸ್ ಅಂತ ಕೂಡ ಕೇಳ್ಬೋದು. ನೋಡಿ, ತುಂಬಾನೇ ಚೆನ್ನಾಗಿದೆ, ಮ್ಯಾಟ್ ಫಿನಿಶಿಂಗ್ ಇದೆ. ಓಕೆ, ಇದರಲ್ಲೂ ನಿಮಗೆ 8 to 10 colours available ಇದೆ. 8 ಕಲರ್ಸ್ ಸಿಗುತ್ತೆ. ಹಾಗೆ ನಿಮಗೆ ಇದು ಸ್ಲೀವ್ ಬಂದು ಈ ತರ ಫ್ರಿಲ್ ಇರುತ್ತೆ. ಓಕೆ, ಗೊತ್ತಾಗ್ತಾ ಇರ್ಬೇಕಲ್ವಾ?
ಇದು ಕೂಡ ಸ್ಟ್ರೆಚಬಲ್. ಇದರಲ್ಲಿ ನಿಮಗೆ ನೋಡಿ, gold, gold, purple, blue, green, maroon, silver, ಮತ್ತು ಇನ್ನೊಂದು ಬ್ಲ್ಯಾಕ್ ಮತ್ತು ಬ್ಲೂ. ಇಷ್ಟು ಕಲರ್ಸ್ ನಿಮ್ಗೆ ಅವೈಲಬಲ್ ಇದೆ. ನೋಡಿ, ಕಲರ್ಸ್ ತೋರಿಸ್ತಾ ಹೋಗ್ತೀನಿ. ರೆಡ್, ಹಾಗೆ ಬ್ಲೂ, ಸಿಲ್ವರ್, ಗ್ರೀನ್, ಹಾಗೆ ಇದು ಮರೂನ್. ಆಯಿತಾ? ನಿಮಗೆ ಟೋಟಲ್ 8 ಕಲರ್ಸ್ ಸಿಗುತ್ತೆ. ಓಕೆ, ಈ ಥರ ಬಂಡಲಲ್ಲಿ 1 2 3 4 5 6 7 8 8 8 ಕಲರ್ಸ್ ಸಿಗ್ತಾ ಹೋಗುತ್ತೆ. ಇದು ಕೂಡ 190 ಪ್ಲಸ್ ಶಿಪ್ಪಿಂಗ್. ಓಕೆ, ಯಾರೆಲ್ಲ ಬೇಕು ಅಂತ ಅನ್ಕೋತೀರೋ ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಆದಷ್ಟು ಬೇಗ ಸ್ಕ್ರೀನ್ಶಾಟ್ ಕಳಿಸಿ ನನಗೆ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಆಯಿತಾ? Thank you so much.